ಹಣ ಪಡೆದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹದ ಕೆಲಸ ಮಾಡಿದ್ದಾರೆ ಎಂದು ಪಕ್ಷದ ಕಾರ್ಯಾಧ್ಯಕ್ಷರಾದ ಪುಟ್ಟರಾಜು ಬೇಸರ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಬ್ಲಾಕ್ ನಗರ ಅಧ್ಯಕ್ಷರೂ ಆದ ರಮೇಶ್, ಪಕ್ಷ ವಿರೋಧಿ ಕೆಲಸ ಮಾಡಿದ ದೇವನಾಯಕರಿಗೆ ಪಕ್ಷದಿಂದ ಉಚ್ಚಾಟಿಸಲಾಗುವುದು ಎಂದು ತಿಳಿಸಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಮಾಜಿ ಸದಸ್ಯರೂ ಆದ ಜಾಕೀರ್ ಹುಸೇನ್, ಮುಂದಿನ ದಿನಗಳಲ್ಲಿ ಉತ್ತಮ ಅಭ್ಯರ್ಥಿಗಳನ್ನು ಕಾಂಗ್ರೆಸ್ ಪಕ್ಷ ಬಲಪಡಿಸಲಾಗುವುದು ಎಂದು ತಿಳಿಸಿದರು.
ಪಕ್ಷ ವಿರೋಧಿ ದೇವನಾಯಕನಿಗೆ, ಕಾಂಗ್ರೆಸ್ ಪಕ್ಷದಲ್ಲಿ ವಂಚಿಸಿರುವ ದೇವನಾಯಕನಿಗೆ, ಪಕ್ಷ ವಿರೋಧಿ ದೇವನಾಯಕನಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. 30 ಲಕ್ಷಕ್ಕೆ ಸೇಲಾಗಿರುವ ದೇವನಾಯಕನಿಗೆ, ಪಕ್ಷ ವಿರೋಧಿ ದೇವನಾಯಕನಿಗೆ, ಬಿ ಫಾರ್ಮ್ ಪಡೆದು ವಂಚಿಸಿರುವ ದೇವನಾಯಕನಿಗೆ, ಕಾಂಗ್ರೆಸ್
ಕಾಂಗ್ರೆಸ್, ಜೆಡಿಎಸ್ ಅಲ್ಲಿ ಕೃಷಿ ಘೋಷಣೆ.
ನಾವು DC ಅವ್ರಿಗೆ ಮತ್ತೆ ಏನು ಸಂಬಂಧಪಟ್ಟ ಇಲಾಖೆಯವರಿಗೆ, ಸರ್ಕಾರಕ್ಕೆ ನಾವು ಇದ್ರ ನಿಮ್ಮ ತಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸರ್, ಇವಾಗ ನೀವು 30 ಲಕ್ಷ ಅಂತ ನೇರ ಆರೋಪ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ನಿಮ್ಮ ಹತ್ರ ಆಧಾರ ಪ್ರೂಫ್ ಏನಾದ್ರು ಇದೆಯಾ?
ಆಧಾರ ಅಂತ ಪ್ರೂಫ್ ಅಂತ ಹೇಳಿದ್ರೆ ಈಗ ಯಾರು ಸಹ ಓಪನ್ ಆಗಿ ದುಡ್ಡು ತಗೊಂಡಿದೀವಿ, ದುಡ್ಡು ಕೊಟ್ಟಿದೀವಿ ಅಂತ ಹೇಳಲ್ಲ.
ಅಲ್ಲ, 30 ಲಕ್ಷ ಅಂತ ನೇರವಾಗಿ ಆರೋಪ ಮಾಡ್ತಿದ್ದೀರಲ್ಲ.
30 ಲಕ್ಷ ಹೌದು, ನಮ್ಮಲ್ಲಿ 40 ಲಕ್ಷ ರೂಪಾಯಿ ಟೂರ್ಗೆ ನನಗೆ ಬಟ್ಟೆ ಇಲ್ಲ, ಬನೀನಿಲ್ಲ, ಚಡ್ಡಿ ಇಲ್ಲ ಅಂತ ಹೇಳ್ಬಿಟ್ಟಿತ್ತಾನೆ ದೇವನಾಯಕರು.
ಹೌದು.
ಮಂಗಳೂರಿನ ಟ್ರೆಂಡಲ್ಲಿ 40,000 ರೂಪಾಯಿ ಬೆಲೆ ಬಾಳಂತ ಬಟ್ಟೆಗಳನ್ನ ಖರೀದಿ ಮಾಡ್ಕೊಂಡು ನಮ್ಮ ಜೊತೆಲಿದ್ದವರು ನಿನ್ನೆ ದುಡ್ಡು ಇಸ್ಕೊಂಡು ಅವ್ರ ಮನೆಗೆ ದುಡ್ಡು ಹೋದ ತಕ್ಷಣ ಇವ್ರು ಮಾಯ ಆಯ್ತಾರೆ ಅಂತ ಹೇಳಿದ್ರೆ ಇನ್ನೇನದು?
ಅವರ ಆಪ್ತ ಮೂಲಗಳಿಂದ ಮಾಹಿತಿ ಬಂದಿದೆ.
ಅವ್ರ ಆಪ್ತ ಮೂಲಗಳು ಏನಿದ್ರೆ ಅವ್ರ ಸಂಬಂಧಿಕರು, ಅವರ ಮನೆಯವರಿಂದನೇ ನಮ್ಗೆ ಮಾಹಿತಿ ಇದೆ. 30 ಲಕ್ಷಕ್ಕೆ ಡೀಲ್ ಆಗಿದ್ದಾರೆ ಅವರು.
ಸರ್, 30 ಲಕ್ಷ ಕೊಡ್ತೀರೋ ಐತೀರ ನಿಮಗೆ ಚುಕ್ಕಾಣಿ ಹಿಡಿತಿದ್ರ ನಗರಸಭೆ ಅಧ್ಯಕ್ಷ?
ನಾವು ಯಾರಿಗೆ ದುಡ್ಡು ಗಿಡ್ಡು ಆಮಿಷಗಳು ಒಡ್ಡಲ್ಲ. ಕಾಂಗ್ರೆಸ್ ಪಕ್ಷದಿಂದ ಸದಸ್ಯರಾಗಿದ್ದಾರೆ, ಟಿಕೆಟ್ ಪಡ್ಕೊಂಡಿದ್ದಾನೆ, ಗೆದ್ದಿದ್ದಾರೆ. ಅದ್ರ ಮುಖಾಂತರ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ಮತ ಚಲಾಯಿಸಿ ಅಂತೇಳಿ ನಾವು ಕೇಳ್ತೀವಿ ಹೊರತು ಯಾರಿಗೆ ಸಹ ಯಾವುದೇ ರೀತಿಯಾದಂಥ ಆಮಿಷಗಳನ್ನ ನಾವು ಒಡ್ಡೋದಿಲ್ಲ. ಇದುವರೆಗೂ ಒಡ್ಡಿಲ್ಲ, ಮುಂದೆನೂ ಒಡ್ಡೋದು ಇಲ್ಲ.
ವಾರ್ಡ್ ನಂಬರ್ 6ರಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಸರ್ ಅವರು?
ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಬೇಕಾದ್ರೆ ನಮ್ಮ ಎಚ್.ಬಿ. ಮಂಜುನಾಥ್ ಅವರ ಸಹಕಾರ ತಗೊಂಡು ಹಲವಾರು ಕಾಮಗಾರಿಗಳನ್ನ, ಇಲ್ಲಿ ಯಾವುದು ಪೆಂಡಿಂಗೇ ಇಲ್ಲ, ಅಷ್ಟು ಕಾಮಗಾರಿಗಳು ನಮ್ಮ ಪಕ್ಷದ ಎಲ್ಲೇ. ಇನ್ನೊಂದೇನು ಅಂತ ಹೇಳಿದ್ರೆ ನಮ್ಮ ಎಚ್.ಬಿ. ಮಂಜುನಾಥ್ ಅವ್ರ ಬುದ್ಧಿ, ಆ ಪಕ್ಷದವ್ರು ಈ ಪಕ್ಷದವ್ರು ಸದಸ್ಯರು ಅಂತ ಹೇಳಿ ತಾರತಮ್ಯ ಮಾಡಿಲ್ಲ. ಎಲ್ಲ ಪಕ್ಷದ ಎಲ್ಲ ಸದಸ್ಯರು ಇರುವಂಥ ವಾರ್ಡ್ಗಳಿಗೂ ಸಹ ಸಮನಾಗಿ ಕೆಲಸ ಕಾರ್ಯಗಳನ್ನ ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಎಲ್ಲ ವಾರ್ಡ್ಗಳಿಗೆ 31 ವಾರ್ಡಲ್ಲೂ ನೀವು ಹೋಗಿ ನೋಡ್ಬೋದು. ಅಲ್ಲಿ JDS ಇರ್ಬೋದು, BJP ಇರ್ಬೋದು, ಇಂಡಿಪೆಂಡೆಂಟ್ ಇರ್ಬೋದು, ಕಾಂಗ್ರೆಸ್ ಪಕ್ಷದವ್ರು ಇರ್ಬೋದು, ಎಲ್ಲಿ SDP ಅವರು ಇರ್ಬೋದು, ಎಲ್ಲ ಒಂದು ವಾರ್ಡ್ಗಳಿಗೂ ಸಂಪೂರ್ಣವಾಗಿ ಸಮನಾಗಿ ಅನುದಾನಗಳನ್ನ ನೀಡುವುದರ ಮುಖಾಂತರ ಹುಣಸೂರು ಟೌನ್ನ ಅಭಿವೃದ್ಧಿಗೆ ಅವ್ರಿಗೆ ಬೇಕಾಗಿರೋದೇನು ಹುಣಸೂರು ಅಭಿವೃದ್ಧಿ. ಅಭಿವೃದ್ಧಿಗೆ ಆ ಪಕ್ಷ ಈ ಪಕ್ಷ ಅಂತ ಪಕ್ಷ ತಾರತಮ್ಯ ಮಾಡಿಲ್ಲ HP Manjunath ಅವರು. ಎಲ್ಲ ಸದಸ್ಯರಿಗೂ ಸರಿ ಸಮಾನವಾಗಿ ಅನುದಾನವನ್ನು ಹಂಚಿಕೆ ಮಾಡಿ ಅದನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡ್ತಾ ಇದ್ರು. ಆದರೆ ನಮ್ಮ ಪಕ್ಷದಿಂದ ಗೆದ್ದಂಥ, ಟಿಕೆಟ್ ತಗೊಂಡು ಗೆದ್ದಂಥ ದೇವನಾಯಕರು ಆಮಿಷಗಳಿಗೊಳಗಾಗಿದ್ದಾರೆ. ದುರಂತ ಏನು ಅಂತ ಹೇಳಿದ್ರೆ, ನಿನ್ನೆ ಬೆಳಿಗ್ಗೆವರೆಗೂ ನಮ್ಮ ಜೊತೆಲಿದ್ದು ನಿನ್ನೆ ಮಧ್ಯಾಹ್ನದಿಂದ ಕಾಣೆ ಆಗ್ತಾರೆ ಅಂತ ಹೇಳಿದ್ರೆ ಇದು ಸೇಲ್ ಆಗದ್ನೆ ಇನ್ನೇನು.
15 ದಿನದಿಂದ ನಮ್ಮ ಜೊತೆನೇ ಇದ್ದಾರೆ.
ಇವಾಗ ಬಂದಿಲ್ವಾ ಸರ್ ಅವರು?
ಆಬ್ಸೆಂಟ್ ಮಾಡಿಸಿದ್ದಾರೆ.
ಅಪ್ಸ್ಕೊಂಡು.
ಈಗ ಅವ್ರಿಗೆ ದುಡ್ಡು ಕೊಟ್ಟವ್ರೆ, ದುಡ್ಡು ಇಸ್ಕೊಂಡಿದ್ದಾರೆ. ಇಲ್ಲಿ ಬಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಸುಮ್ಮನೆ ಬಿಡೋದಿಲ್ಲ. ಯಾಕೆ ಅಂದ್ರೆ ನಾವು ಬೆಳೆಸಿರೋಂಥ ಮಗು ಅದು. ನಮಗೆ ಅಲ್ಲಿ ಯಾವುದೇ ಹಸುನ ಸಾಕಿದ್ರೆ ನಮ್ಮ ಕೊಟ್ಟಿಗೆಲೆ ಹಾಲು ಕರಿಬೇಕು ಅಂತ ಪಟ್ಟಿ ಹಿಡಿತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿಲ್ಲ.
ಸರ್, ತಾವು ಹೆಸರು ನಿಮ್ಮದು?
ನನ್ನ ಹೆಸರು ಪುಟ್ಟರಾಜು ಅಂತ, ಕಾರ್ಯಾಧ್ಯಕ್ಷ, ಹುಣಸೂರು ಟೌನ್. ಈ ದಿನ ಏನು ಹುಣಸೂರು ನಗರಸಭೆಗೆ ನಡೆದಂಥ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸ್ವಾಮಿಗೌಡ ಅನ್ನೋರ್ನ ನಾವು ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ವಿ. ಆದರೆ ಕೆಲವು ಕುತಂತ್ರಿಗಳಿಂದ ನಮ್ಮ ಪಕ್ಷದಿಂದ 6ನೇ ವಾರ್ಡ್ನಿಂದ ದೇವನಾಯಕ ಅನ್ನುವಂಥ ಅಭ್ಯರ್ಥಿಗಳು ಗೆದ್ದು ನಗರಸಭಾ ಸದಸ್ಯರು ಮಾಡಿದಂಥ ಪಕ್ಷದ ಚಿಹ್ನೆಯಡಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಂಥ ದೇವನಾಯಕ ಇವತ್ತು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಈ ಒಂದು ಅಧ್ಯಕ್ಷರಿಗೆ ವೋಟ್ ಹಾಕೋದಕ್ಕೆ ಅವರು ಬಂದಿಲ್ಲ, ಆಬ್ಸೆಂಟ್ ಆಗೋರೆ. ಇದು ಪಕ್ಷ ವಿರೋಧ ಚಟುವಟಿಕೆಗೆ ಒಳಪಡ್ತದೆ. ಪಕ್ಷ ಅವ್ರ ವಿರುದ್ಧ ಕಠಿಣವಾದಂಥ ಕ್ರಮವನ್ನು ತಗೊಳ್ತದೆ. ಆದರೆ ಒಂದು ಪಕ್ಷದಿಂದ ಗೆದ್ದು ಅದರಲ್ಲಿ ಇಷ್ಟು ವರ್ಷ ಇದ್ದು ಅಲ್ಲೇ ವಿಜಯರಾಗಿ ಸದಸ್ಯರಾಗಿ ಅದೆಲ್ಲ ರೀತಿಯಾದಂಥ ಸೌಲಭ್ಯಗಳನ್ನ ಅನುಭವಿಸಿ, ಆದರೆ ಇವತ್ತು ವಿಪ್ ನೀಡಿದ್ರು ಸಹ ಪಕ್ಷದ ವತಿಯಿಂದ, ಕಾಂಗ್ರೆಸ್ ಪಕ್ಷದ ವತಿಯಿಂದ ವಿಪ್ ನೀಡಿದ್ರು ಸಹ ವಿಪ್ನ ಉಲ್ಲಂಘಿಸಿ ಇವತ್ತು ಏನು ಪಕ್ಷದ ವಿರೋಧ ಪಕ್ಷದ ಯಾರು ಅಭ್ಯರ್ಥಿ ಆಗಿದ್ದಾರೋ ಅವರಿಗೆ ಸಹಕಾರ ನೀಡುವ ನಿಟ್ಟಿನಲ್ಲಿ ನಮ್ಮ ಸದಸ್ಯರಾದಂಥ 6ನೇ ವಾರ್ಡ್ ಸದಸ್ಯರಾದಂಥ ದೇವನಾಯಕರು ಇವತ್ತು ಪಕ್ಷ ವಿರೋಧಿ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಅವರಿಗೆ ಸಹಕಾರ ಕೊಟ್ಟು ಒಳಗಾಗಿದ್ದಾರೆ. ಅವ್ರು ಏನು ಪಕ್ಷದಿಂದ ಪಕ್ಷದ ಋಣ ತೀರಿಸಬೇಕಾದವರು ಇವತ್ತು ಪಕ್ಷ ದ್ರೋಹ ಕೆಲಸವನ್ನ ಮಾಡಿದ್ದಾರೆ. ಆ ದ್ರೋಹದ ಕೆಲಸಕ್ಕೆ ವಿರೋಧಿಸಿ ಇವತ್ತು ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು ಏನಿದ್ದಾರೋ ಅವರೆಲ್ಲರೂ ಸಹ ನಮ್ಮ ಕಾಂಗ್ರೆಸ್ನ ಎಲ್ಲ ಸದಸ್ಯರುಗಳು, ಉಳಿದಂಥ ಎಲ್ಲ ನಗರಸಭಾ ಸದಸ್ಯರುಗಳು ಸೇರ್ಕೊಂಡು ಇವತ್ತು ಅವ್ರ ವಿರುದ್ಧ ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಒಂದು ಪಕ್ಷದ ಚಿಹ್ನೆ ಅಡಿ ಗೆದ್ದಂಥ ವ್ಯಕ್ತಿ ಅವನು ಪಕ್ಷಕ್ಕೆ ನಿಷ್ಠನಾಗಿರ್ಬೇಕು, ಮತ್ತೆ ಪಕ್ಷ ಯಾರಿಗೆ ಸೂಚಿಸ್ತದೋ ಅಂತ ಅಭ್ಯರ್ಥಿಗೆ ಅವರು ಮತದಾನ ಮಾಡಬೇಕಾಗ್ತದೆ. ಆದರೆ ಇವತ್ತು ಆ ಒಂದು ಕೆಲಸದಲ್ಲಿ ವಿಫಲರಾಗಿರುವಂಥ ದೇವನಾಯಕರಿಗೆ ಪಕ್ಷದ ಏನು ನೀತಿ ನಿಯಮಗಳಿದೆಯೋ ಅದ್ರ ಪ್ರಕಾರ ವಿಪ್ನ ಜಾರಿ ಮಾಡಿದ್ರು ಸಹ ಅದನ್ನು ಸಹ ಉಲ್ಲಂಘನೆ ಮಾಡಿದ್ದಾರೆ. ಅದಕ್ಕೆ ಸೂಕ್ತವಾದಂಥ ಕ್ರಮವನ್ನು ನಾವು ಪಕ್ಷದ ವತಿಯಿಂದ ತಗೊಳ್ತಾ ಇದ್ದೀವಿ. ಇವತ್ತೇನು ಕುತಂತ್ರದಿಂದ ನಗರಸಭೆಯ ಅಧಿಕಾರವನ್ನು ಇವತ್ತು ಹಿಡಿದಿರುವಂಥ ಏನು ಪಕ್ಷಗಳಿದೆಯೋ ಅದು ನೇರವಾಗಿ ಬಂದಿಲ್ಲ. ಹಿಂಬಾಗಿಲ ರಾಜಕಾರಣವನ್ನು ಮಾಡಿ ಯಾರೋ ಜನ್ಮ ಕೊಟ್ಟಂತ ಮಗುನ್ನ ತಗೊಬಂದ್ಬಿಟ್ಟಿದ್ದಾನೆ ಇವತ್ತು ಅಧ್ಯಕ್ಷರು ಮಾಡುವಂಥ ಕೆಲಸವನ್ನ, ಕುತಂತ್ರ ಕೆಲಸವನ್ನ, ಕುತಂತ್ರ ರಾಜಕಾರಣವನ್ನ ಇವತ್ತು ಮಾಡಿದ್ದಾರೆ. ಇದು ನೇರವಾಗಿ ಯಾವುದೇ ಒಂದು ಪಕ್ಷ ಇರ್ಬೋದು, ನೇರವಾಗಿ ಚುನಾವಣೆ ಎದುರಿಸುವಂಥ ತಾಕತ್ತಿರಬೇಕು. ಆದರೆ ಆ ತಾಕತ್ತು ಇವತ್ತಿಲ್ಲ. ನಾವು ಸಾಕಿದಂಥ ಮಗುನ ಕರ್ಕೊಂಡ್ಬಿಟ್ಟು ಇವತ್ತು ನನ್ನ ಮಗ ಅಂತ ಹೆಸರಿಡುವಂಥ ಕೆಲಸವನ್ನ ಇವತ್ತು ವಿರೋಧ ಪಕ್ಷಗಳು ಮಾಡಿದವೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ದೊಡ್ಡವಾಗಿ ಇದಕ್ಕೆ ಯಾವ ರೀತಿಯಾದಂಥ ಉತ್ತರವನ್ನು ಕೊಡಬೇಕು, ಆ ಒಂದು ಉತ್ತರವನ್ನು ಕೊಡಲಿಕ್ಕೆ ನಮ್ಮ ಹುಣಸೂರು ತಾಲೂಕು ಹಾಗೂ ರಾಜ್ಯದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು ರೆಡಿ ಇದ್ದಾರೆ ಅಂತೇಳಿ ಎಚ್ಚರಿಸ್ತಾ, ಏನೋ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರುವಂಥ ದೇವನಾಯಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೀಗ ಆಲ್ರೆಡಿ DC ಅವರಿಗೆ ದೂರವಾಣಿ ಮುಖಾಂತರ ಮಾತಾಡಿದ್ದೀವಿ. ಕಾನೂನು ಕ್ರಮ ಜರುಗಿಸ್ತೀವಿ. ಎಲ್ಲರೂ ಸಹ ಏನು ಇವತ್ತು ನಡೆದಂಥ ಚುನಾವಣೆಗೆ ನಾವು ಬಹಿಷ್ಕಾರ ಆಗ್ತಾ ಇದ್ದೀವಿ, ಧಿಕ್ಕಾರ ಕೂಗ್ತಾ ಇದ್ದೀವಿ. ಇದು ಕುತಂತ್ರದ ಚುನಾವಣೆ, ಕುತಂತ್ರದ ಅಧ್ಯಕ್ಷರು, ಕುತಂತ್ರದ ಉಪಾಧ್ಯಕ್ಷರು ಎಲ್ಲ ಏನೋ ಅವರ ಸದಸ್ಯತ್ವದ ಆ ಸ್ಥಾನದ ಗೌರವವನ್ನು ಕಳೆಯುವಂಥ ಮಾರಾಟ ಆಗಿರುವಂಥ ಸದಸ್ಯರುಗಳನ್ನ ಇಟ್ಕೊಂಡು ಇವತ್ತು ಅಧಿಕಾರವನ್ನು ಮಾಡಿದರೆ ಒಬ್ಬೊಬ್ಬರಿಗೆ ಲಕ್ಷಾಂತರ ದುಡ್ಡು. ಇವತ್ತು ಏನು ಸಮಾನತೆ ಮತ್ತು ರಾಜಕೀಯ ಸ್ವಾತಂತ್ರ್ಯ ಇತ್ತು, ಅದನ್ನ ಸಂಪೂರ್ಣವಾಗಿ ಬುಡಮೇಲು ಮಾಡಿ ಇವತ್ತು ಖರೀದಿಯ ರೀತಿ ಹಸು ಕರುಗಳನ್ನ ಖರೀದಿ ಮಾಡೋ ರೀತಿಯಲ್ಲಿ ಒಬ್ಬ ಚುನಾಯಿತ ಪ್ರತಿನಿಧಿಗಳನ್ನ ಖರೀದಿಸಿ ಇವತ್ತು ಅಧಿಕಾರದ ಚುಕ್ಕಾಣಿಯನ್ನು ಏನು ಹಿಡಿದಿದ್ರೋ ಇದು ಸಂಪೂರ್ಣವಾಗಿ ಕಾನೂನು ವಿರೋಧವಾಗಿದೆ. ಏನಾದರೂ ಮುಕ್ತವಾಗಿ ಚುನಾವಣೆ ನಡೀಬೇಕು. ಆಮಿಷಗಳನ್ನ ಒಡ್ಡುವುದರ ಮುಖಾಂತರ ಅವರಿಗೆ ಲಕ್ಷಾಂತರ ರೂಪಾಯಿಗಳ ದುಡ್ಡನ್ನು ಕೊಡುವುದರ ಮುಖಾಂತರ ಖರೀದಿ ಮಾಡಿರೋದು ಕಾನೂನು ಬಾಹಿರವಾದಂಥ ಚುನಾವಣೆ ಆಗಿರ್ತದೆ. ಈ
ಹೇಳಿ ಹೇಳಿ ಹೇಳಿ.
ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ವಾಮಿಗೌಡರು ನಾವು ಅಭ್ಯರ್ಥಿಯಾಗಿ ಮಾಡಿದ್ದು. ನಮ್ಮ ಪಕ್ಷದ ಆದಂಥ ದೇವನಾಯಕರಿಗೆ ವಿಪ್ಪೆಲ್ಲ ಜಾರಿ ಮಾಡಿದ್ರು ಸುಧಾ ಅವರು ನಿನ್ನೆವರೆಗೆ ನಮ್ಮ ಜೊತೆಲಿ ಇದ್ದು ಇವತ್ತು ದುಡ್ಡು ಕದ್ದು ಬಂದಿದ್ದಾರೆ ಅವರು.
ಬರುತ್ತೆ ಸ್ವಾಮಿ, ಸ್ವಲ್ಪ
ಯಾತಕ್ಕೆ ಅಂದ್ರೆ ಈಗಾಗಲೇ ಪುಟ್ಟರಾಜ್ ಅವ್ರು ಹೇಳಿದ್ರು, ಹಣದ ಅಮಾವಾಸ್ಯೆ ಒಡ್ಡಿ ನಮ್ಮ ಸದಸ್ಯರೆಲ್ಲ ಇದು ಮಾಡಿ ಭಾರಿ ದುಡ್ಡನ್ನು ಇದು ಮಾಡಿದ್ದಾರೆ. ಅವ್ರು 40 ಲಕ್ಷ ಅಂದರು, ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ ಒಬ್ಬೊಬ್ಬರು ಮೆಂಬರ್ಗಳು. ಆ ಥರ ಈ ಚುನಾವಣೆ ದುರುಪಯೋಗ ಪಡಿಸ್ಕೊಂಡು ದಳದವರು ಅಧಿಕಾರ ಹಿಡ್ದಿದ್ದಾರೆ. ಇದು ಬಹಳ ಮೋಸ ಅಂತೇಳಿ ಒಂದೆರಡು ಮಾತು.
ಸರ್, ಅವರು 30 ಲಕ್ಷ ಅಂತ ಇದ್ದಾರೆ, ನೀವು 40 ಲಕ್ಷ ಅಂತ ಹೇಳ್ತಾ ಇದ್ದೀರಾ.
ಅದಕ್ಕಿಂತ ಜಾಸ್ತಿನೇ, ಒಬ್ಬರಿಗೆ 30 ಲಕ್ಷನೇ ಅಂತ ಹೇಳ್ತಾ ಇರೋದು.
ಹಾಂ,
ಅದಕ್ಕಿಂತ ಇನ್ನೆಲ್ಲ ಸದಸ್ಯರಿಗೂ
ಸರ್, ಇಷ್ಟೆಲ್ಲ ದುಡ್ಡನ್ನು ತಗೊಂತಾರಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಹುಣಸೂರು ನಗರ ಪಾಲಿಕೆ ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳ್ಬೋದಾ?
ಅದು ಅಭಿವೃದ್ಧಿ ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋ, ಸದಸ್ಯರಿಗೆ ಬೇಕಾಗಿರೋ ದುಡ್ಡು.
ಇನ್ನು ಮುಂದಿನ ದಾರಿಗಳಲ್ಲಾದ್ರೂ ಒಳ್ಳೆ ಸೂಕ್ತವಾದಂತಹ ಸದಸ್ಯರುಗಳು ಹುಡುಕೋ ಪ್ರಯತ್ನ ಪಡ್ತೀರಾ?
ಅದು ಮುಂದೆ ಬರ್ತಾ, ಅದು ಮುಂದೆ ಬರ್ತಾ. ಈಗ ಪಾಠ ಕಲ್ತಿದ್ವಿ, ಮುಂದೆ ಕಲಿಸ್ತೀವಿ. ಅದನ್ನ ಏನ್ ಕಲಿಸ್ಬೇಕು ಅದನ್ನ ನಾವು ಕಲ್ಸಕ್ಕೆ ನಾವು ಹೇಳಕ್ಕೆ ಇಷ್ಟ.
ಆಮೇಲೆ ಖಾತೆ ಬಗ್ಗೆ ಏನಾದ್ರು ಕೇಳ್ತೀನಿ.
ಹೆಸರು ಹೇಳಿ.
ಇವತ್ತಿನ ದಿನ ಜಾಕೀರ್ ಹುಸೇನ್ ಅಂತ ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ನಮ್ಮ ಪತ್ನಿ ಸದಸ್ಯರಾದ ನಮ್ಮ ಗಂಡ, ನಮ್ಮ ಜೊತೆನೇ ದೇವನಾಯಕರವರು 6ನೇ ವಾರ್ಡಿಂದ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದರು.
ನಿಮ್ಮದು ಆರೇ ವಾರ್ಡನ?
6ನೇ ವಾರ್ಡ್ ದೇವನಾಯಕರು, ನಮ್ಮದು 9ನೇ ವಾರ್ಡು.
ಹಾಂ,
ನಮ್ಮ ಜೊತೆನೇ ಪ್ರವಾಸಕ್ಕೂ ಬಂದಿದ್ದರು. ಇವತ್ತೇನು ಚುನಾವಣೆ ಇದೆ, ಇನ್ನೂ 2 ದಿನ ಮುಂಚೆನೇ ಮಾತುಕತೆ ಮಾಡ್ಕೊಂಡು ನಮ್ಮ ವಿರೋಧ ಪಕ್ಷಕ್ಕೆ ನಮ್ಮ ಮಾಜಿ ಶಾಸಕರ ಕೆಟ್ಟ ಹೆಸರು ತರಬೇಕು ಅಂದ್ಬಿಟ್ಟು ಒಂದು ದಿನ ರಾತ್ರಿ ಇವರು ದೇವನಾಯಕರವರು ನಮ್ಮ ಫೋನ್ ಸ್ವಿಚ್ ಆಫ್ ಮಾಡಿ ಹೋದರು. ನಮ್ಮ ಜೊತೆ 30 ದಿನ ಒಂದು ದಿನದಿಂದ ಬಿಟ್ಟು ಇರಲಿಲ್ಲ. 10 ದಿನ ಪ್ರವಾಸ ಹೋದಾಗ ನಮ್ಮ ಜೊತೆನೇ ಇದ್ದು ಅಲ್ಲಿಂದಲೇ ಮಾತುಕತೆ ಮಾಡಿಕೊಂಡೆ ಒಂದು ಮೋಸದ ತಂತ್ರವನ್ನು ಮಾಡಿದ್ದಾರೆ. ಇವತ್ತೇನು ನೇರವಾಗಿ
ಯಾರಾದ್ರೂ ಸದಸ್ಯರು ಈ ಥರ ಮಾಡ್ತಾರೆ ಅಂತ ನಿಮ್ಗೆ ಏನಾದ್ರು ಮೊದಲು ಹೂ ಏನಾರು ಇತ್ತಾ?
ನಮಗೆ ಇದ್ರೂ ಸಹ ಆ ಥರ ಕಾಣಿಸ್ಕೊಳ್ತಿದ್ದಿಲ್ಲ ಇವರು. ಇದು ಯಾಕೆಂದರೆ ಮುಖಭಂಗ ಆಗಬೇಕು ಮಂಜಣ್ಣನಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೋಗಿದ್ರು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಏನು ಕಾರ್ಯಾಧ್ಯಕ್ಷ ಹಾಗೂ ಅಧ್ಯಕ್ಷರೇನಿದ್ದಾರೆ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಆದರೆ ಇದೊಂದು ದೊಡ್ಡ ಮೋಸದಿಂದ ಈ ಒಂದು ಪಕ್ಷ ಕುತಂತ್ರ ಇದು ಹಿಡಿದೈತೆ ಸ್ಥಾನನ. ಆದರೆ ದೊಡ್ಡ ಮೋಸನೇ ಇದು. ನಾವು ಖಂಡಿತವಾಗ್ಲೂ ಅಧಿಕಾರ ಚುಕ್ಕಾಣಿ ಹಿಡಿತೀವಿ ಅಂತ ನಮ್ಗೆ ಗೊತ್ತಿತ್ತು. ಕೇವಲ ಒಂದೊಂದೇ ಒಂದು ರಾತ್ರಿಯಲ್ಲಿ ದೊಡ್ಡ ದೊಡ್ಡ ಕುತಂತ್ರ ಕೈಗಳು ಕೈಯ ಇಂಥ ಒಂದು ಸದಸ್ಯಗಳನ್ನ ಕಾಂಗ್ರೆಸ್ ಪಕ್ಷದ ಸೋಲ್ಸೋಕ್ಕೋಸ್ಕರ ಇವತ್ತು ಮಹಾರಾಜರನ್ನ ಕರ್ಕೊಂಡು ಒಂದು ಮೈತ್ರಿ ಪಕ್ಷದಿಂದ ಇವತ್ತು ಇವರು ನಗರಸಭೆ ಹೊಸ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಆದರೆ ನಾವು ಖಂಡಿತವಾಗ್ಲೂ ಹಿಡಿತೀವಿ ಅಂತ ಅವ್ರಿಗೆ ಗೊತ್ತಿತ್ತು. ನಮ್ಮ ಜೊತೆನೇ ದೇವನಾಯಕ ಇದ್ದು ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ದು ಒಂದು ಮೋಸ ಮಾಡೋದು ದೊಡ್ಡ ಅದು ಅಂತ ಆತಂಕ. ಇದಕ್ಕೆ ಏನು ಬುದ್ಧಿ ಕಲಿಸ್ಬೇಕು ನಾವು ಕಳಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆ ವಾರ್ಡ್ನ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇರೋದು, ಯಾವುದೇ ವಾರ್ಡಾಗಲಿ ಜನಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಪಕ್ಷ ಚಟುವಟಿಕೆ ವಿರೋಧಿನ ಯಾರು ಮಾಡ್ತಾರೆ ಅವನ ದಯವಿಟ್ಟು ಮತಗಳನ್ನ ಹಾಕ್ಬೇಡಿ. ದುಡ್ಡಿನ ಆಮಿಷ ಉಸ್ಕೊಂಡು ಇವತ್ತು ದುಡ್ಡು ದುಡ್ಡು ಅಂದ್ಕೊಂಡು ಜನಗಳನ್ನ ನಾವು ಗೆಲ್ಲೋದು ಏನಕ್ಕೆ? ನಾವೊಂದು ವಾರ್ಡ್ನ ಅಭಿವೃದ್ಧಿ ಮಾಡೋಕ್ಕೆ.
ಈಗ ವಾರ್ಡ್ ನಂಬರ್ 6ರಲ್ಲಿ ಜನಗಳ ಅನಿಸಿಕೆ ಏನಿದೆ ಸರ್?
ಜನಗಳ ಅನಿಸಿಕೆ ಮೊದಲಿಂದನೂ ಇತ್ತು, ಇವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು ಬಿ ಫಾರ್ಮ್ ಕಾಂಗ್ರೆಸ್ ಪಕ್ಷದಿಂದ, ಇವರು ಇವತ್ತಲ್ಲ ನಾಳೆ ಮೋಸ ಮಾಡ್ತಾರೆ. ದೊಡ್ಡದಾಗಿ ಏನಪ್ಪ ಅಂದರೆ ನಾಯಕ ಸಮುದಾಯಕ್ಕೆ ಒಂದು ಮೋಸ ಮಾಡ್ದಂಗೆ ಇದು. ಅವರ ಸಮುದಾಯ ಬಹಳ ಒಳ್ಳೆ ಒಂದು ರೀತಿಯಲ್ಲಿ ನಡ್ಕೊಂಡು ಬಂದಿದೆ. ಸಮುದಾಯ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆದರೂ ಅಂಥದ್ರಲ್ಲಿ ಒಬ್ಬ ಯಾವನೋ ಒಬ್ಬ ಇರ್ತಾನಲ್ಲ, ಈ ದುಡ್ಡಿಗೆ ಆಮಿಷ ಮಾಡಿ ಇವತ್ತು ಸಮಾಜಕ್ಕೂ ಪಕ್ಷಕ್ಕೂ ನಮಗೆಲ್ಲ ಸದಸ್ಯರುಗಳಿಗೂ ಅವಮಾನ ಮಾಡಿ ಅವ್ರ ಜೊತೆ ಹೋಗಿ ಈ ಮೋಸದಿಂದ ಈ ನಗರಸಭೆನ ಇವತ್ತು ಹಿಡಿದಿದ್ದಾರೆ.
ಆಮಿಷಕ್ಕೊಳಗಾಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಇನ್ನು ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು, ಹೆಂಗೆ ಏನು ಅಂತ ನಮ್ಮ ಕಾರ್ಯಾಧ್ಯಕ್ಷ ಪಕ್ಷದ ಅಧ್ಯಕ್ಷರುಗಳು, ನಮ್ಮ ಸದಸ್ಯರುಗಳು ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಇದನ್ನು 100% ನಾವನ್ನ ಆ ಸದಸ್ಯ ಸ್ಥಾನದಿಂದ ತೆಗಿತೀವಿ. ತೆಗೆದು ಒಂದೇ ಒಳ್ಳೆ ಅಭ್ಯರ್ಥಿನ ಹುಡುಕಿ ಮುಂದಿನ ದಿನಗಳಲ್ಲೂ ಸಹ ಏನೇ ಒಂದು ಚುನಾವಣೆ ಬಂದರೂ ಕಾಂಗ್ರೆಸ್ ಪಕ್ಷದಿಂದ ಒಳ್ಳೆಯ ಅಭ್ಯರ್ಥಿನ ಆ ವಾರ್ಡ್ ಮುಖಾಂತರ ಜನಗಳನ್ನ ಕರೆಸ್ಕೊಂಡು ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಏನು ಮಾಡಬೇಕು ಅಂತ ಕೇಳ್ಕೊಂಡು ನಾವು ಮಾಡ್ತೀವಿ ಅಭ್ಯರ್ಥಿಗಳನ್ನ ಅಂತ ಹೇಳ್ತಾ ನಾನು ವಂದಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.